Hi, ನಮಸ್ತೆ ವೀಕ್ಷಕರೇ, ನಿಮ್ಮೆಲ್ರಿಗೂ ಕರ್ನಾಟಕ ಟಿವಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇದು ಕನ್ನಡಿಗರ ಧ್ವನಿ, ಎಲ್ರಿಗೂ ಸ್ವಾಗತ ಕರ್ನಾಟಕ ಟಿವಿಗೆ. ಎಸ್, ಸಮಸ್ತ ಪ್ರೀತಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಮುಂಚಿತವಾಗಿ. ಇವತ್ತು ಬಹಳ ಖುಷಿಯಾಯಿತು, ಹಲವಾರು ಮಾಧ್ಯಮಗಳು, ಡಿಜಿಟಲ್ ಮಾಧ್ಯಮಗಳು ಇವತ್ತು ಕರ್ನಾಟಕದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಒಂದು ಸುದ್ದಿ ಮಾಧ್ಯಮದಲ್ಲಿ ಸುದ್ದಿಯನ್ನು ಬಿತ್ತರಿಸುತ್ತಾ ಸಮಾಜದಲ್ಲಿ ನಡೀತಾ ಇರತಕ್ಕಂಥ ಆಗುಹೋಗುಗಳ ಬಗ್ಗೆ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇನ್ನೊಂದು ರೆಕ್ಕೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಜೊತೆ ಸೇರ್ಕೋತಾ ಇದೆ. ಬಹಳ ವಿಶೇಷವಾಗಿ ನಮ್ಗಿನ್ನೂ ಒಂಥರ ಹತ್ತಿರದ ಹೆಸರು ಏನಪ್ಪಾ ಅಂತಂದ್ರೆ karnataka TV ಅಂತ ಹೇಳಿ. ಇವತ್ತು ಬಹಳ ಖುಷಿ ಆಯಿತು ಈ ಒಂದು ವಾಹಿನಿಯ ಉದ್ಘಾಟನೆಗೆ ಬಂದಿರತಕ್ಕಂಥದ್ದು. ಸೊ karnataka TV ಏನಿವತ್ತು ತನ್ನ ಒಂದು ಪ್ರಾರಂಭೋತ್ಸವವನ್ನು ಶುರು ಮಾಡ್ತಾ ಇದೆ. ಈ ಚಾನಲ್ಗೆ ಒಳ್ಳೇದಾಗ್ಲಿ. ಎಲ್ಲ ಕನ್ನಡಿಗರು ಹೇಗೆ ಎಲ್ರಿಗೂ ತಮ್ಮ ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಅದೇ ರೀತಿ ಬೆಂಬಲ ಪ್ರೀತಿ ಇವ್ರ ಮೇಲೆ ಇರಲಿ. ಈ ಚಾನಲ್ ನಾಡು ನುಡಿ ನೆಲ ಜಲ ರೈತರು ಅಸಹಾಯಕರು ಹೆಣ್ಣು ಮಕ್ಕಳ ಪರವಾಗಿ ನಮ್ಮ ನಾಡಿನ ಯಾವುದೇ ವಿಚಾರಗಳಾಗಲಿ ಅಸಹಾಯಕರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡುವಂಥ ದಿಟ್ಟಿನಲ್ಲಿ ಈ ಚಾನಲ್ ದೊಡ್ಡ ಹೆಜ್ಜೆಯನ್ನು ಇಡ್ಲಿ. ಇವರ ಜೊತೆ ಸದಾ ನಾವೆಲ್ಲರೂ ಇರ್ತೀವಿ ಅಂತಂತ ಹೇಳ್ತಾ ನಾನು ಸಮಸ್ತ ಕನ್ನಡಿಗರ ಪರವಾಗಿ karnataka TV ಈ ವಾಹಿನಿಗೆ ಶುಭಾಶಯ ಕೋರೋದಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ ಮಾತೆ, ನಮಸ್ಕಾರ.